ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ, ಟೈಮ್ಲೆಸ್ ಆಗಿರುತ್ತೆ. ನೀವು ಇದನ್ನು ಯಾವಾಗ ಬೇಕಾದ್ರೂ ನೋಡಬಹುದು. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಈಗ ಏನಿದೆ ನೋಡೋಣ. ಮೊದಲು ನೀವೇನು ಯೋಚನೆ ಮಾಡ್ತಾ ಇದ್ದೀರಾ, ಸ್ಟ್ರಾಟಜಿ ಬರ್ತಾ ಇದೆ. ಮತ್ತೊಂದು ಏಂಜಲ್ ಆಫ್ ಬ್ಯಾಲೆನ್ಸ್, ಇಲ್ಲೊಂದು the world card ಬರ್ತಾ ಇದೆ. The man holding a heart. ಯಾರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೀರಾ, ಆ ವ್ಯಕ್ತಿನ ನೀವು ತುಂಬ ಇಷ್ಟಪಟ್ಟಿದ್ದೀರಾ, ಅವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದೀರಾ, ಹಾಗೆ ಯೋಚಿಸ್ತಾ ಇದ್ದೀರಾ. ನೀವು ಮನಸ್ಸಲ್ಲಿ ನಾನಾ ಥರದ ಯೋಚನೆಗಳಿದೆ, ಹಾಗೆ ಕನ್ಫ್ಯೂಷನ್ಸ್ ಇದೆ, ಭಾವನಾತ್ಮಕವಾಗಿ ಡಿಸ್ಟರ್ಬ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಆದ್ರೂ ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದೀರಾ. ಎಷ್ಟೇ ಆ ವ್ಯಕ್ತಿನ ಮರಿಬೇಕು ಅಂದ್ರೂ ನಿಮಗೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲಿ ಹೋಗಲಿ, ಏನೇ ಮಾಡ್ತಾ ಇರಲಿ, ಮತ್ತೆ ಆ ನೆನಪುಗಳ ಮಧ್ಯೆ ಸಿಕ್ಕಾಕೊಂಡಿರ್ತೀರಾ. ಅವ್ರ ಮಾತು, ಅವ್ರ ನಗುಮುಖ ಆಗಾಗ ನಿಮಗೆ ನೆನಪಾಗ್ತಾ ಇರುತ್ತೆ. ಮನಸ್ಸಲ್ಲಿ ಏನೋ ಸಂತೋಷ ಇರುತ್ತೆ, ಮುಖದಲ್ಲಿ ಒಂದು ಹೂನಾಗೆ ಬರುತ್ತೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಆ ವ್ಯಕ್ತಿ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀರಾ ಅನ್ನೋ ಹಾಗಿದೆ. ಇಲ್ಲಿ the tower card ಬರ್ತಾ ಇದೆ, ಮತ್ತೊಂದು ನೈಟ್ ಆಫ್ ಪೆಂಟಿಕಲ್ಸ್, ಇಲ್ಲೊಂದು ಸನ್ ಕಾರ್ಡ್ ಇದೆ, ಹಾಗೆ ಸೆವೆನ್ ಆಫ್ ಪೆಂಟಿಕಲ್ಸ್, ಮತ್ತೊಂದು ಹೈರೋಫೆಂಟ್ ಕಾರ್ಡ್, ಇಲ್ಲೊಂದು ಫೈವ್ ಆಫ್ ಸಾರ್ಡ್ಸ್ ಇದೆ. ಮನಸ್ಸು ತುಂಬ ಡಿಸ್ಟರ್ಬ್ ಆಗಿದೆ ಅಂತ ಹೇಳಿದೆ, ಏನೋ ಗಿಲ್ಟ್ ಫೀಲ್ ಆಗ್ತಾ ಇದೆ. ಮನಸ್ಸು ಅವ್ರನ್ನ ಕೇಳಬೇಕು ಅಂತ ಅನಿಸುತ್ತೆ, ಆದರೆ ನಿಮ್ಮ ಮನಸ್ಸನ್ನ ತಡೆ ಹಿಡ್ಕೊಂಡಿದ್ದೀರಾ ಅನ್ನೋದು ಬರ್ತಾ ಇದೆ. ಅದು ಯಾಕೆ ಅಂದಾಗ ಅವ್ರೇನಾದ್ರು ಇಲ್ಲ ಅಂದ್ಬಿಟ್ರೆ ಮನ್ಸಿಗೆ ಬೇಜಾರಾಗುತ್ತೆ. ಯಾವುದೋ ನೆನಪುಗಳನ್ನ ಹಿಡ್ಕೊಂಡು ಕಲ್ಪನಾ ಲೋಕದಲ್ಲಿ ಇದ್ದೀರಾ ಅನ್ನೋದು ಬರ್ತಾ ಇದೆ. ಅವರನ್ನ ಭೇಟಿ ಮಾಡಿದಾಗಿಂದ ಏನೋ ಉತ್ಸಾಹ ಇದೆ, ಚೆನ್ನಾಗಿ ಕೆಲಸ ಮಾಡಬೇಕು, ಚೆನ್ನಾಗಿ ಡ್ರೆಸ್ ಮಾಡ್ಕೋಬೇಕು, ಹಾಗೆಲ್ಲ ಅನಿಸುತ್ತೆ ನಿಮಗೆ. ಇಲ್ಲಿ ಇಬ್ಬರೂ ಒಟ್ಟಿಗೆ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ದಿನನಿತ್ಯ ಜೀವನದಲ್ಲಿ ಆಗಾಗ ನೀವು ಭೇಟಿ ಆಗ್ತೀರಾ. ಇಬ್ಬರ ನಡುವೆ ಒಳ್ಳೆ ಮಾತುಕತೆ ಇದೆ, ಒಳ್ಳೆ ಫ್ರೆಂಡ್ಶಿಪ್ ಇದೆ. ಆದರೆ ಅವ್ರ ಮನಸ್ಸಲ್ಲಿರೋ ಭಾವನೆಗಳು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಆ ವ್ಯಕ್ತಿ ಮೇಲೆ ಅಟ್ರಾಕ್ಟ್ ಆಗಿದ್ದೀರಾ, ಅವ್ರು ನನ್ನ ಲೈಫಿಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ ನನ್ನ ಜೀವನ, ಹಾಗೆಲ್ಲ ನೀವು ಅಂದ್ಕೊಂಡಿದ್ದೀರಾ. ಅದಕ್ಕೋಸ್ಕರ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ದೇವ್ರುಗಳನ್ನ ಬೇಡ್ಕೋತಾನೂ ಇದ್ದೀರಾ. ಇಷ್ಟೆಲ್ಲ ಮಾಡಿದ್ರೂ ಮನಸ್ಸಲ್ಲಿ ಏನೂ ಒಂದು ರಿಲೀಫ್ ಇಲ್ಲ ನಿಮಗೆ. ಆಗಾಗ ಏನೋ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ. ಅವ್ರು ಇಲ್ಲ ಅಂದರೆ ಏನು ಮಾಡೋದು, ಅದನ್ನ ನೆನೆಸ್ಕೊಳ್ಳೋಕೆ ನಿಮಗೆ ಬೇಜಾರಾಗುತ್ತೆ. ಆ ಫೀಲಿಂಗ್ ಇಲ್ಲಿ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯೂನಿವರ್ಸಿಂದ ಏನಿದೆ ನೋಡೋಣ.
ಇಲ್ಲೊಂದು ರೀಬರ್ತ್ ಇದೆ, ಹಾಗೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಮತ್ತೊಂದು ಕಂಪ್ಲೀಷನ್ ಬರ್ತಾ ಇದೆ. ಇಲ್ಲಿ ಪೇಷನ್ಸ್ ಹೇಳ್ತಾ ಇದೆ ನಿಮಗೆ, ಸ್ವಲ್ಪ ದಿನ ತಾಳ್ಮೆಯಿಂದ ಇರಿ. ಇಲ್ಲಿ ನಿಮ್ಗೊಂದು ರೀಬರ್ತ್ ಇದೆ, ಇಬ್ಬರಲ್ಲೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಅನ್ನೋದಿದೆ. ಏನೇನೋ ಕನಸುಗಳನ್ನು ಇಟ್ಕೊಂಡಿದ್ದೀರಾ, ಆದರೆ ಇಲ್ಲಿ ನೀವು ಅರ್ಧ ದಾರಿಗೆ ಬಂದಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಮುಂದೆ ಕಂಪ್ಲೀಷನ್ ಇರಬಹುದು. ಇದಕ್ಕೆ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ಇಲ್ಲಿ ಮ್ಯೂಚುವಲ್ ಫೀಲಿಂಗ್ಸ್ ಇದೆಯಾ ಇಬ್ಬರಲ್ಲೂ? ಸ್ಟಾರ್ಮ್ ವಾರ್ನಿಂಗ್ ಬರ್ತಾ ಇದೆ, ಮತ್ತೊಂದು ಹಾಸ್ಟಿಲಿಟೀಸ್, ಇಲ್ಲೊಂದು ವುಮನ್ ಹೋಲ್ಡಿಂಗ್ ಎ ಹಾರ್ಟ್. ನೋಡಿ ಇಲ್ಲಿ fourth chakra archangel Raphael. Fourth chakra ಅಂದಾಗ ಹಾರ್ಟ್ ಚಕ್ರ ಆಗಿರುತ್ತೆ. ನಿಮ್ಮ ಹಾಗೆ ಮನಸ್ಸಲ್ಲಿ ಅವ್ರಿಗೂ ತುಂಬ ಭಾವನೆಗಳಿದೆ, ಹೃದಯದಲ್ಲಿ ತುಂಬ ಆಸೆಗಳು ಇಟ್ಕೊಂಡಿದ್ದಾರೆ. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅಂದಾಗ ಮ್ಯಾನ್ ಹೋಲ್ಡಿಂಗ್ ಎ ಹಾರ್ಟ್ ಇತ್ತು, ಇಲ್ಲಿ ವುಮನ್ ಹೋಲ್ಡಿಂಗ್ ಎ ಹಾರ್ಟ್. ಇಲ್ಲೊಂದು ಮ್ಯೂಚುವಲ್ ಫೀಲಿಂಗ್ಸ್ ಇದೆ ಇಬ್ಬರಲ್ಲೂ. ಇಬ್ಬರು ಒಬ್ರನ್ನೊಬ್ರನ್ನ ಇಷ್ಟಪಟ್ಟಿದ್ದೀರಾ, ಆದರೆ ಅಲ್ಲಿ ಕನ್ಫ್ಯೂಷನ್ಸ್ ಇದೆ. ಅವರೂ ನಿಮ್ಮ ಹಾಗೆ ಏನಾದರೂ ಹೇಳಿದ್ರೆ ಅದನ್ನು ತಡ್ಕೊಳಕ್ಕಾಗಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಅವರಿದ್ದಾರೆ. ಸ್ಟಾರ್ಮ್ ವಾರ್ನಿಂಗ್, ಏನಾದರೂ ಬಿರುಗಾಳಿ ಬರ್ಬೋದಾ, ಅವ್ರು ನನ್ನನ್ನು ಮಾತಾಡ್ಸೋದು ಬಿಟ್ಬಿಟ್ರೆ, ಆ ಥರ ಇವರೂ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. ಆದರೆ ಇಲ್ಲಿ ಪ್ರಯತ್ನಗಳು ಇದೆ, ಅವರೂ ಭಾವನಾತ್ಮಕವಾಗಿ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ, ಆದರೆ ಆ ಭಾವನೆಗಳೆಲ್ಲ ಅವ್ರ ಮನಸ್ಸಲ್ಲೇ ಇದೆ. ಇದಕ್ಕೆ ಮುಂದೆ ಏನಿದೆ ಟ್ಯಾರೋ ಕಾರ್ಡ್ಸಿಂದ? ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನು ಫೀಲಿಂಗ್ಸ್ ಇದೆ ಕೇಳೋಣ. ಇಲ್ಲೊಂದು ಟೂ ಆಫ್ ಪೆಂಟಕಲ್ಸ್ ಬರ್ತಾ ಇದೆ, ಕನ್ಫ್ಯೂಷನ್ಸ್ ಇದೆ. ಸೆವೆನ್ ಆಫ್ ಸಾರ್ಟ್ಸ್, ಮತ್ತೊಂದು ಏಸ್ ಆಫ್ ಕಪ್ಸ್. ನೋಡಿ ಹೇಗೆ ಬರ್ತಾ ಇದೆ ಅಂತ. ಏಯ್ಟ್ ಆಫ್ ಪೆಂಟಕಲ್ಸ್, ಮತ್ತೊಂದು ಏಸ್ ಆಫ್ ಸಾರ್ಟ್ಸ್. ಬಾಟಮ್ನಲ್ಲಿ ಏನಿದೆ? The empress card. ನೀವೇನಾದ್ರು ಹೇಳ್ತೀರಾ ಅಂತ ಕಾಯ್ತಾ ಇದ್ದಾರೆ ಅವರು. ಎರಡೆರಡು ಮನಸ್ಸಿದೆ, ಒಂದೊಂದ್ಸರಿ ಧೈರ್ಯ ಮಾಡಿ ಕೇಳಬೇಕು ಅಂತ ಅನ್ಕೋತಾರೆ, ಮತ್ತೆ ನೀವೆಲ್ಲಿ ಬಿಟ್ಟು ಹೋಗ್ತೀರೋ ಅನ್ನೋ ಹೆದರಿಕೆಗೆ ಸ್ವಲ್ಪ ದಿನ ವೆಯ್ಟ್ ಮಾಡ್ತಾ ಇದ್ದಾರೆ ಅನ್ನೋದಿದೆ. ನಿಮಗೆ ಇಲ್ಲಿ ಪೇಷನ್ಸ್ನ ಅವಶ್ಯಕತೆ ಇದೆ ಅನ್ನೋದು ಬರ್ತಾ ಇದೆ. ಇಮೋಷನಲ್ ಆಗಿ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ, ಆದರೆ ಹೇಳ್ಕೊಳ್ಳೋಕ್ಕೆ ಮನಸ್ಸಾಗ್ತಾ ಇಲ್ಲ. ಅವ್ರ ಹಾರ್ಟ್ ಚಕ್ರ ಇಂಬ್ಯಾಲೆನ್ಸ್ ಆಗಿದೆ, ನಿಮ್ಮಿಂದ ಅವರೂ ಡಿಸ್ಟರ್ಬ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ಮುಂದೆ ಇದೇನಾಗಬಹುದು ಅನ್ನೋದನ್ನ ಕೇಳೋಣ. ಎಷ್ಟೋ ಸರಿ ಲೋ ಎನರ್ಜಿ ಇರೋದ್ರಿಂದ ಹೀಗೆ ಎಲ್ಲ ಪೋಸ್ಟ್ಪೋನ್ ಆಗ್ತಾ ಇರುತ್ತೆ, ಯಾವ ಕೆಲಸಗಳೂ ಸರಿಯಾಗಲ್ಲ.
ಏನಿದೆ ನೋಡೋಣ, ಯೂನಿವರ್ಸಿಂದ ಏನು ಬರುತ್ತೆ? ಇಂಟಿಗ್ರೇಷನ್, ಮತ್ತೊಂದು ಹೀಲಿಂಗ್ ಬರ್ತದೆ, ಇಲ್ಲೊಂದು ರೈಟ್ನೆಸ್, ಹಾಗೆ ಮೊರಾಲಿಟಿ, ಮತ್ತೊಂದು ಫ್ರೆಂಡ್ಲಿನೆಸ್. ಇಲ್ಲೊಂದು ಬ್ರೇಕ್ ಥ್ರೂ ಇದೆ ನಿಮ್ಮ ಫ್ರೆಂಡ್ಶಿಪ್ನಲ್ಲಿ. ಇಬ್ಬರನ್ನೂ ಭಾವನಾತ್ಮಕವಾಗಿ ಕನೆಕ್ಟ್ ಆಗಿದ್ದೀರಾ, ಆದರೆ ಏನೋ ಬ್ಲಾಕೇಜಸ್ ಇದೆ, ಏನೋ ತಡೆ ಹಿಡಿತಾ ಇದೆ ಇಬ್ರಿಗೂ. ಗ್ರ್ಯಾಜುಯಲ್ ಆಗಿ ಇದೆಲ್ಲ ಹೀಲ್ ಆಗ್ತಾ ಬರುತ್ತೆ ಅನ್ನೋದಿದೆ, ಆದರೆ ಅದಕ್ಕೊಂದು ಟೈಮ್ ಅಂತ ಇದೆ, ರೈಪ್ನೆಸ್ ಬರ್ತಾ ಇದೆ. ಇಬ್ಬರದು ಫ್ರೆಂಡ್ಲಿನೆಸ್ಸು ಹೀಗೆ ಮುಂದುವರಿಯುತ್ತೆ, ಸ್ವಲ್ಪ ಕಾಲ ಇದು ಕಂಟಿನ್ಯೂ ಆಗುತ್ತೆ ಅನ್ನೋದು ಬರ್ತಾ ಇದೆ. ಈ ಲೋ ಎನರ್ಜಿ ಕಡಿಮೆ ಆಗಬೇಕು ಅಂದಾಗ ಕೆಲವು ಮ್ಯಾನಿಫೆಸ್ಟ್ಗಳನ್ನ ಮಾಡ್ಕೊಳ್ಳಿ. ಯಾವುದೇ ನೆಗೆಟಿವಿಟಿ ಇರಬಹುದು, ಯೂನಿವರ್ಸ್ಗೆ ಸರೆಂಡರ್ ಮಾಡಿ. ಆದರೆ ಇದೆಲ್ಲ ಮಾಡಿದಾಗ ತಕ್ಷಣ ಆಗೋಲ್ಲ, ಅದಕ್ಕೆ ಅದರದೇ ಆದ ಟೈಮ್ ಇರುತ್ತೆ, ಸ್ವಲ್ಪ ಕಾಲ ತಗೊಳ್ಳುತ್ತೆ. ಮಿರಾಕಲ್ಸ್ ಒಂದಿನ ಎರಡು ದಿನದಲ್ಲಿ ಆಗಲ್ಲ, ಯಾಕೆಂದರೆ ನಾವು ದೇವರುಗಳಲ್ಲ ಅಥವಾ ಋಷಿಮುನಿಗಳಲ್ಲ. ಒಳ್ಳೆ ಕೆಲಸಗಳನ್ನು ಮಾಡಿ, ದೇವಸ್ಥಾನಗಳಿಗೆ ಹೋಗಿ, ಗ್ರ್ಯಾಜುಯಲ್ ಆಗಿ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಬರೋದಿದೆ. ಆದರೆ ಅದಕ್ಕೆ ಪೇಷನ್ಸ್ನ ಅವಶ್ಯಕತೆಯೂ ಇರುತ್ತೆ. ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ? ಫೈನಲ್ ಆಗಿ ಕೆಲವು ಮೆಸೇಜ್ಗಳನ್ನ ನೋಡೋಣ. ರೆಸ್ಪಾನ್ಸಿಬಿಲಿಟಿ ನೋಡಿ, ನಿಮ್ಮ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋಕ್ಕೆ ರೆಡಿ ಇದ್ದಾರೆ ಅವರು ಅನ್ನೋದಿದೆ. ಸೆಲ್ಫ್ ಲವ್, ಮತ್ತೊಂದು ಟಾಲರೆನ್ಸ್, ಹಾಗೆ ಹ್ಯುಮಿಲಿಟಿ, ಮತ್ತೊಂದು ಓನರ್ಶಿಪ್. ಬಾಟಮ್ನಲ್ಲಿ ಏನಿದೆ? ಗ್ರ್ಯಾಟಿಟ್ಯೂಡ್. ಆ ದೇವ್ರಿಗೆ ಗ್ರ್ಯಾಟಿಟ್ಯೂಡ್ ಹೇಳುವಂಥ ಸಮಯ ಬರುತ್ತೆ. ನೀವೇನೇನೋ ಮ್ಯಾನಿಫೆಸ್ಟ್ ಮಾಡ್ಕೋತೀರಾ, ದೇವ್ರಿಗೆ ಹರಕೆಗಳನ್ನ ಮಾಡ್ಕೋತೀರಾ, ಆದರೆ ಅದನ್ನು ತೀರಿಸೋ ಟೈಮು ಬರುತ್ತೆ ಅನ್ನೋದು ಏಂಜಲ್ಸ್ ಹೇಳ್ತಾ ಇದ್ದಾರೆ. ಆ ದೇವ್ರಿಗೆ ಗ್ರ್ಯಾಟಿಟ್ಯೂಡ್ ಹೇಳ್ತೀರಾ, thanks ಹೇಳ್ತೀರಾ ಅನ್ನೋದಿದೆ. ಇಲ್ಲಿ ಕೆಲವು ರೆಸ್ಪಾನ್ಸಿಬಿಲಿಟಿ ಅಂದಾಗ ಒಬ್ರೊಬ್ರಿಗೆ ಜವಾಬ್ದಾರಿಗಳನ್ನ ತಗೋತೀರಾ ಅನ್ನೋದಿದೆ. ಅದಕ್ಕೋಸ್ಕರ ಇಲ್ಲಿ ಸೆಲ್ಫ್ ಲವ್ ಬರ್ತಾ ಇದೆ. ನಿಮ್ಮನ್ನು ನೀವು ಗಮನಿಸ್ಕೋಬೇಕಾಗತ್ತೆ, ಪೇಷನ್ಸಿಂದ ಇರಬೇಕಾಗತ್ತೆ, ಹಾಗೆ ಟಾಲರೆನ್ಸ್ ಬೆಳೆಸ್ಕೋಬೇಕಾಗತ್ತೆ. ಸದಾ ಯೋಚನೆ ಮಾಡೋದು, ಕಿರಿಕಿರಿ ಮಾಡ್ಕೊಳ್ಳೋದು, ಆ ವ್ಯಕ್ತಿ ಬಗ್ಗೆ ಯಾವಾಗಲೂ ಯೋಚನೆ ಮಾಡೋದು, ಅದನ್ನು ಕಡಿಮೆ ಮಾಡಿ. ನಿಮ್ಮಿಬ್ಬರಲ್ಲಿ ಒಳ್ಳೆ ಫ್ರೆಂಡ್ಶಿಪ್ ಇದೆ. ಆ ಟೈಮ್ ಬಂದಾಗ ಎಲ್ಲ ತಾನಾಗಿ ನಡೆಯುತ್ತೆ. ನಿಮಗೆ ಓನರ್ಶಿಪ್ ಅನ್ನೋದಿದೆ. ಒಂದಲ್ಲ ಒಂದಿನ ಅವ್ರ ಮನಸ್ಸು ಬಿಚ್ಚಿ ನಿಮ್ಮ ಜೊತೆ ಮಾತಾಡಬಹುದು. ಹಾಗೆ ಇಲ್ಲಿ ಹಾರ್ಟ್ ಟು ಹಾರ್ಟ್ ಕನ್ವರ್ಸೇಷನ್ ಇದೆ ಅನ್ನೋ ಎನರ್ಜಿ ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.